22ನೇ ಪ್ರಶ್ನೆ, ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ಯಾವ ಪರಿಹಾರೋಪಾಯಗಳನ್ನ ನೀವು ಸೂಚಿಸ್ತೀರಾ? ಏಪ್ರಿಲ್ 2018ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಸೊ ಶಕ್ತಿ ಸಂಪನ್ಮೂಲಗಳ ಕೊರತೆ ಅಂದ್ರೆ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನ ಹೆಚ್ಚು ಹೆಚ್ಚು ಬಳಸ್ತಾ ಇದ್ದಾಗೆ ಅವುಗಳ ಕೊರತೆ ಕಂಡು ಬರ್ತಾ ಇದೆ. ಓಕೆನಾ? ನೀರಿರ್ಬೋದು, ಪೆಟ್ರೋಲಿಯಂ ಇರ್ಬೋದು, ಪೆಟ್ರೋಲಿಯಂ ಇರ್ಬೋದು, ಕಲ್ಲಿದ್ದಲು ಇರ್ಬೋದು. ಓಕೆ, ಸೊ ಈ ಎಲ್ಲ ಸಾಂಪ್ರದಾಯಿಕ ಶಕ್ತಿಯ ಮೂಲಗಳು ಇವುಗಳ ಕೊರತೆ ಕಂಡು ಬರ್ತಾ ಇದೆ. ಸೊ ಇದನ್ನ ನೀಗಿಸಲು ಅಸಾಂಪ್ರದಾಯಿಕ ಶಕ್ತಿ ಮೂಲಗಳನ್ನ ಹೆಚ್ಚಾಗಿ ಬಳಸುವುದು. ಓಕೆನಾ? ಎರಡನೇದಾಗಿ ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆಯನ್ನ ನೀಡುವುದು. ಅಟೋಮಿಕ್ ಅಣುವಿದ್ಯುತ್ ಅಥವಾ ನೀವು ಕಲ್ಲಿದ್ದಲಿನಿಂದ ವಿದ್ಯುತ್ ತಯಾರಿಸುವುದನ್ನ ಬಿಟ್ಟು ಜಲವಿದ್ಯುತ್ ಉತ್ಪಾದನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡುವುದು. ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನ ಬಳಸುವುದು. ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬದಲಾಗಿ ಬೇರೆ ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನ ಬಳಸುವುದರಿಂದ. ಅದೇ ರೀತಿ ಶಕ್ತಿ ಸಂಪನ್ಮೂಲಗಳ ಮಿತವಾದ ಬಳಕೆಗೆ ತಿಳುವಳಿಕೆ ನೀಡುವುದು. ಹೆಚ್ಚು ಪೋಲಾಗದಂತೆ ಮಿತವಾಗಿ ಅವುಗಳನ್ನ ಯಾವ ರೀತಿ ಬಳಸಬೇಕು, ವಿದ್ಯುತ್ ಆಗಿರ್ಬೋದು, ಈಗ ಉಪಯೋಗವಾಗದೇ ಇರುವ ಟೈಮಲ್ಲಿ ವಿದ್ಯುತ್ತನ್ನ ಆಫ್ ಮಾಡೋದು, ಇದರಿಂದ ಉಳಿತಾಯ ಆಗತ್ತೆ ಅಲ್ವಾ ಮಕ್ಕಳೇ? ಸೊ ಈ ರೀತಿ ಅವುಗಳ ಮಿತ ಬಳಕೆಗೆ ತಿಳುವಳಿಕೆ ನೀಡುವುದು. ಅಸಾಂಪ್ರದಾಯಿಕ ಮೂಲಗಳ ಬಳಕೆಗೆ ಪ್ರೋತ್ಸಾಹ. ಓಕೆ, ಸೊ ವಿದ್ಯುತ್ ಬದಲಾಗಿ ಸೌರ ವಿದ್ಯುತ್ತನ್ನು ಉಪಯೋಗಿಸುವುದು. ಈ ರೀತಿ ಅಸಾಂಪ್ರದಾಯಿಕ ಶಕ್ತಿಯ ಮೂಲಗಳನ್ನ ಹೆಚ್ಚು ಬಳಸುವಂತೆ ಪ್ರೋತ್ಸಾಹ ನೀಡಬೇಕಾಗತ್ತೆ. ಕೊನೆಯದಾಗಿ ನಿರುಪಯುಕ್ತ ವಸ್ತುಗಳನ್ನು ಬಳಸಿ ವಿದ್ಯುತ್ ತಯಾರಿಸುವುದಕ್ಕೆ ಪ್ರೋತ್ಸಾಹ ನೀಡುವುದು. ಸೊ ಈ ಎಲ್ಲ ಕಾರ್ಯಗಳನ್ನ ಕೈಗೊಳ್ಳುವುದರಿಂದ ನೀವೇನ್ ಮಾಡ್ಬೋದು, ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನ ನೀಗಿಸಬಹುದು ಬಹುಪಾಲು ಮಟ್ಟಿಗೆ.